ಸ್ಯಾಂಡಲ್ವುಡ್ನಲ್ಲೀಗ ಸ್ಟಾರ್ ವಾರ್ಗಳು ಕೊಂಚ ಮಟ್ಟಿಗೆ ತಗ್ಗಿದೆ ಅನ್ನೋದರಲ್ಲಿ ಯಾವುದೇ ಸಂಶಯವಿಲ್ಲ. ಸ್ಟಾರ್ ಸಿನಿಮಾಗಳಿಗೆ ಮತ್ತೊಬ್ಬ ಸ್ಟಾರ್ ವಿಶ್ ಮಾಡುವುದು ಹಾಗೂ ಮೆಚ್ಚುಗೆಯ ಮಾತುಗಳನ್ನಾಡುವ ಪರಿಪಾಠ ಈಗ ಹೆಚ್ಚಾಗಿದೆ. ಅದರಲ್ಲೂ ಕೆಜಿಎಫ್ ಸಿನಿಮಾಗೆ ಬಹುತೇಕ ಸ್ಟಾರ್ಸ್ ಶುಭಾಶಯ ಕೋರಿದ್ದನ್ನ ನೆನಪಿಸಿಕೊಳ್ಳಬಹುದು. ಈಗ ಅಂತಹದ್ದೇ ಒಂದು ಘಟನೆ ಮರುಕಳಿಸಿದೆ. ಅದೇನೆಂದ್ರೆ power star Puneeth Rajkumar speed dance ನೋಡೋಕೆ ಕಿಚ್ಚ ಸುದೀಪ್ ಕಾಯ್ತಿದ್ದಾರಂತೆ. ಅವರ ಯುವರತ್ನ ಸಿನಿಮಾಗಾಗಿ ವೇಟ್ ಮಾಡ್ತಿದ್ದಾರಂತೆ. ಹೀಗಂತ ಸ್ವತಃ ಕಿಚ್ಚ ಸುದೀಪ್ ಅವರೇ ಹೇಳಿಕೊಂಡಿದ್ದಾರೆ. ಪೈಲ್ವಾನ್ ಚಿತ್ರದ ಟೀಸರ್ ನೋಡಿ ನಿರ್ದೇಶಕ ಸಂತೋಷ್ ಆನಂದ್ರಾಮ್ ಟ್ವಿಟರ್ನಲ್ಲಿ ಕಿಚ್ಚನಿಗೆ ಶುಭ ಹಾರೈಸಿದ್ರು. ಇದಕ್ಕೆ ಪ್ರತಿಕ್ರಿಯಿಸಿದ ಕಿಚ್ಚ, ಸಂತೋಷ್ ಆನಂದ್ರಾಮ್ ಅವರ ಡೆಡಿಕೇಶನ್, ಫ್ಯಾಷನ್ನ ಹೊಗಳಿ thanks ಅಂತ ಹೇಳಿದ್ರು. ಇನ್ನೊಂದು ಟ್ವೀಟ್ನಲ್ಲಿ ನಿಮ್ಮ ಮುಂಬರೋ ಚಿತ್ರಕ್ಕಾಗಿ ಎದುರು ನೋಡ್ತಿದ್ದೀನಿ, ಆ ಚಿತ್ರದಲ್ಲಿ ಪುನೀತ್ ರಾಜ್‌ಕುಮಾರ್ ಅವರ ಸ್ಪೀಡ್ ಡ್ಯಾನ್ಸ್ ನಂಬರ್ಗಾಗಿ ಎದುರು ನೋಡ್ತಿದ್ದೇನೆ ಎಂದು ಟ್ವೀಟ್ ಮಾಡಿದ್ದಾರೆ. Power star Puneeth Rajkumar cinema ಅಂದ್ರೆ ಅಲ್ಲಿ ಏನಿರುತ್ತೋ ಬಿಡುತ್ತೋ, ಮೊದಲು ಚಿಂದಿ ಡ್ಯಾನ್ಸ್ ಇರಲೇಬೇಕು ಅನ್ನೋದು ಅಭಿಮಾನಿಗಳ ನಿರೀಕ್ಷೆ. ಹೀಗಾಗಿ ಪ್ರತಿ ಸಿನಿಮಾದಲ್ಲೂ ತಮ್ಮ ಡ್ಯಾನ್ಸ್ ಮೋಡಿಯಿಂದಲೇ ಎಲ್ಲರನ್ನ ಸೆಳೆಯೋ ಅಪ್ಪು ರಿಲೀಸ್ಗೆ ರೆಡಿಯಾಗಿರೋ Natasarvabhowma ಚಿತ್ರದಲ್ಲಿ ಭರ್ಜರಿ ಸ್ಟೆಪ್ ಹಾಕಿದ್ದಾರೆ. ಈ ಹಿಂದೆ ಸಂತೋಷ್ ಆನಂದ್ರಾಮ್ ನಿರ್ದೇಶನದ ರಾಜ್ಕುಮಾರ ಚಿತ್ರದಲ್ಲಿ ಡ್ಯಾನ್ಸ್ ಅಪ್ಪು ಡ್ಯಾನ್ಸ್ ಹಾಡಿಗೆ ಪುನೀತ್ ರಾಜ್‌ಕುಮಾರ್ ಸ್ಟೆಪ್ ಹಾಕಿದ್ರು. ಹೀಗೆ ಕಿಚ್ಚ ಸುದೀಪ್ ಯುವರತ್ನ ಚಿತ್ರದಲ್ಲೂ ಅಂತಹ ಒಂದು ಡ್ಯಾನ್ಸ್ ನಂಬರ್ ನೋಡಲು ಕಾಯುತ್ತಿರುವುದಾಗಿ ಹೇಳಿದ್ದಾರೆ.